ಈ ಕುರಿತು ಹಿಂದೂ ಮುಖಂಡ pramodhmuthalik ಅವರು ನಮ್ಮ ಜೊತೆಗೆ ಮಾತನಾಡ್ತಾರೆ. pramodhmuthalik ಅವರ ನಮಸ್ತೆ.
ನಮಸ್ಕಾರ.
ಆ ಈ ಒಂದು ಉಡುಪಿಯ ಮತಾಂತರ ವಿಚಾರ ಬಾರಿ ಸದ್ದನ್ನ ಮಾಡ್ತಾ ಇದೆ. ವೈದ್ಯಕೀಯ ವಿದ್ಯಾರ್ಥಿನಿಗೆ ಆತದ ಆಕೆ ತರಗತಿಯ ವಿದ್ಯಾರ್ಥಿ ಮತಾಂತರ ಆಗುವಂತೆ ಒತ್ತಾಯನ್ನ ಮಾಡಿದನಂತ ಆರೋಪ ಮಾಡ್ಲಾಗ್ತಾ ಇದೆ. ಏನ್ ಹೇಳ್ತೀರಿ ಈ ಬಗ್ಗೆ?
ನೋಡಿ, ಲವ್ ಜಿಹಾದ್ ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಹಿಂದೆನೂ ಇತ್ತು, ಈಗಲೂ ಇದೆ, ಮುಂದೆನೂ ನಡೆಯೋದಿದು. ಇವರು ಪ್ರವೃತ್ತಿಯಿಂದ ವೃತ್ತಿಯಿಂದ ಅದನ್ನು ಮಾಡೇ ಮಾಡೋರು. ತಮ್ಮ ಜನಸಂಖ್ಯೆಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ, ಹಿಂದೂ ಸಮಾಜವನ್ನ ನಾಶ ಮಾಡಕ್ಕೆ ಇವರು ಈ ಲವ್ ಜಿಹಾದ್ ಪ್ರಕರಣಗಳು ನಡೀತಾನೆ ಇದಾವೆ. ಇದು ಒಂದು. ಇನ್ನು ಎರಡನೇದು, ನಮ್ಮ ಹಿಂದೂ ಹುಡುಗಿಯರು ಇನ್ನೂ ಬುದ್ಧಿ ಕಲ್ತಿಲ್ಲ. ಮೇಲಿಂದ ಮೇಲೆ ಇಂತಹ ಘಟನೆಗಳು ಆಗ್ತಾ ಇರುವಂತ ಸಂದರ್ಭದಲ್ಲೂ ಎಚ್ಚರಿಕೆಯಿಂದ ಪ್ರೀತಿ ಮಾಡಬೇಕು. ಯಾರನ್ನ ಯಾರಿದ್ದಾರೆ, ಎಲ್ಲಿದ್ದಾನೆ, ಅವನ್ ಹೇಗಿದ್ದಾನೆ ಅಂತ ಅನ್ನುವಂಥದ್ದು ಕೂಡ ಒಂದು ಕಲ್ಪನೆ ಇಲ್ಲದೆ ಮೇಲಿಂದ ಮೇಲೆ ಆಗ್ತಾ ಇರುವಂತ ಅನಾಹುತ ಇದು ನಮ್ಮ ಹುಡುಗಿಯರ, ನಮ್ಮ ಹಿಂದೂ ಹುಡುಗಿಯರ ತಪ್ಪು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ಈ ಸಂಬಂಧಪಟ್ಟಾಗೆ ಹಿಂದೂ ಸಂಘಟನೆಗಳು ನಾವು ಎಷ್ಟು ರೀತಿಯ ಜಾಗೃತಿಯನ್ನ ಮಾಡ್ತಾ ಇದೀವಿ, ಎಷ್ಟು ಎಚ್ಚರಿಕೆಗೊಳಿಸ್ತಾ ಇದೀವಿ, ಹೆಲ್ಪ್ ಲೈನ್ ನಾವು ಡಿಕ್ಲೇರ್ ಮಾಡಿದೀವಿ. ಸೊ ಹೆಲ್ಪ್ ಲೈನ್ ದಿಂದ ಎಷ್ಟೋ ಸಾವಿರಾರು ಹುಡುಗಿಯರು ಇವತ್ತು ಅದರಿಂದ ಸಹಾಯ ಆಗಿದೆ. ಸೊ ಈಗ ಇರುವಂತ ಸಂದರ್ಭದಲ್ಲಿ ಮತಾಂತರ ಇಲ್ಲದೆ ಅವರು ಮದುವೆ ಆಗಕ್ ಸಾಧ್ಯನೇ ಇಲ್ಲ. ಅವರು ಪುರಾಣದಲ್ಲಿ ಸ್ಪಷ್ಟವಾಗಿದೆ, ಅವರು ಆ ಪದ್ಧತಿ ಪ್ರಕಾರ, ಇಸ್ಲಾಮಿನ ಪದ್ಧತಿ ಪ್ರಕಾರ ಮತಾಂತರ ಆದ ನಂತರನೇ ಆ ಮದುವೆಗೆ ಮಾನ್ಯತೆ ಇದೆ. ಸೊ ಇಲ್ಲಾದ್ರೆ ಬರೇ ಪ್ರೀತಿ, ಮತ್ತೆ ಇವರು ಪ್ರೀತಿ ಪ್ರೀತಿ ಅಲ್ಲ, ಅದು ಮತಾಂತರಕ್ಕಾಗಿ ಪ್ರೀತಿ, ಅದು ಉದ್ದೇಶ ಇದೆ ಅವ್ರದ್ದು.
ಓಕೆ
ಸೊ ನಿಸ್ವಾರ್ಥ ಪ್ರೀತಿ ಅಲ್ಲ, ನಿರ್ಮಲ ಪ್ರೀತಿ ಅಲ್ಲ ಇದು.
ಓಕೆ
ಸೊ ಈ ಹಿನ್ನೆಲೆಯಲ್ಲಿ ನಾನು ಇಷ್ಟೇ ಹೇಳೋದು, ಇಸ್ಲಾಂ ನೀವು ನಿಮ್ಮ ಪದ್ಧತಿ ಪ್ರಕಾರ ನೀವು ನಡ್ಕೊಳ್ಳಿ, ಆದರೆ ಹಿಂದೂ ಧರ್ಮದಲ್ಲಿ ಇರುವಂತ ಈ ಒಂದು ಒಳ್ಳೆಯ ಪದ್ಧತಿ, ಒಂದು ಒಳ್ಳೆಯ ಸಂಸ್ಕಾರವನ್ನ ಕೆಡಿಸುವಂತ ಪ್ರಯತ್ನವನ್ನ ನೀವು ಮಾಡಬಾರದು ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ. ಮತ್ತು ಹಿಂದೂ ಹುಡುಗಿಯರು ಕೂಡ ಎಚ್ಚರದಿಂದ ಇರಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.
Okay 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 yes, ಧನ್ಯವಾದಗಳು ಮುತಾಲಿಕ್ ಅವರೇ ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಎಸ್, pramodhmuthalik.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.